ಇನ್ನು ಡಾಕ್ಟರ್ vishnuvardhan ಸಮಾಧಿಗಾಗಿ ಅಭಿಮಾನಿಗಳು ದಶಕದಿಂದ ನಡೆಸ್ತಾ ಇದ್ದ ಹೋರಾಟ ವಿಷ್ಣು ಸಮಾಧಿ ಜೊತೆಗೆ ನೆಲಸಮ ಆಯಿತು. ಹೈಕೋರ್ಟ್ ಸೂಚನೆ ಮೇರೆಗೆ ಬೆಂಗಳೂರಿನ ಕೆಂಗೇರಿ ಬಳಿಯ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣು ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದ್ದಾರೆ. ಈ
ನಮ್ಮಂತವ್ರ ಮೇಲೆ ತಾನೇ ನಿಮ್ ಪರೀಕ್ಷೆ ಪ್ರಯೋಗ ಅಲ್ಲ. ಪರವಾಗಿಲ್ಲ ಬಿಡಿ ಮೇಡಮ್, ನಮ್ಗಿದೆಲ್ಲ ಅಭ್ಯಾಸ ಆಗಿದೆ.
ಹಿನ್ನೆಲೆಯಲ್ಲಿ ಇವತ್ತು ಅಭಿಮಾನಿಗಳು ಸ್ಟುಡಿಯೋ ಬಳಿ ಹೋದ್ರು, ಕಣ್ಣೀರು ಹಾಕಿದ್ರು, ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. 16
ಅಲ್ಲ, ಇಲ್ಲೊಂದು ಸಮಸ್ಯೆ ಇದೆ.
ಸರ್,
ಅಟ್ಲೀಸ್ಟ್ ಅದಾರು ಆಗಿದ್ರು ಓಕೆ. ಮೈಸೂರಿನಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮೈಸೂರಿಗೆ ಹೋಗಿದೆ. Because ಅದು ಭಾರತಿಯವ್ರಿಗೆ ಇಷ್ಟ ಇರಲಿಲ್ಲ, ಇಲ್ಲಿ ಅಲ್ಲೇ ಮಾಡೋಣ, ಇಲ್ಲೇನು ಆಗ್ತಿಲ್ಲ ಮಾಡ್ತಿಲ್ಲ, ನಾನು ಎಷ್ಟು ಅಂತ ಬಡ್ಕೊಂಡು ಸಾಯ್ಲಿ ಇದಕ್ಕೆ, ನನ್ನ ಕೈಲಿ ಆಗಲ್ಲ ಮಾಡೋಕ್ಕೆ ಫೈಟು, ನನಗೆ ಆ ಶಕ್ತಿ ಕೊಟ್ಟಿಲ್ಲ, ಇದ್ದವ್ರು ಶಕ್ತಿ ಇದ್ದವ್ರು ಅವ್ರು ಮಾಡ್ಕೋತಾರೆ, ನನ್ನ ಕೈಲಿ ಇಲ್ಲ ಆ ಶಕ್ತಿ ಅನ್ನೋದು ಭಾರತೀಯ ನಿಲುವದು
ನಾನು ಫೈಟ್ ಮಾಡಲ್ಲ, ಹೌದು,
ಮೇಡಮ್ದು. ಹಾಗಾಗಿ ಅವ್ರು ಅದನ್ನು ಮೈಸೂರಿಗೆ ತೊಗೊಂಡೋಟ್ರು. ಮೈಸೂರು ಒಂಚೂರು ಜಾಗನೂ ಕೊಟ್ಟರು ಸಿದ್ದರಾಮಯ್ಯನವರು, ಏನೋ ಯಡಿಯೂರಪ್ಪನವ್ರು ಇದ್ದಾಗ ಕೊಟ್ಟರು, ಅದಕ್ಕೆ ಮಾಡಿದ್ರು, ಹೆಂಗೋ ಮಾಡ್ಕೊಂಬಿಟ್ರು ಅದನ್ನವರು.
ಯಡಿಯೂರಪ್ಪನವರು,
ಅವರು ಪರ್ಮಿಷನ್ ಕೊಟ್ಟಿದ್ದಂತೆ, ತೆಕ್ಕೊಳ್ಳಿ ಬೇಕಿದ್ರೆ ನೀವು ಅಂತ.
ಹೌದು,
ಕಿವಿಲಿ ಕೇಳಿದ್ದಲ್ವಾ ಅಂತ ಸುಮ್ಮನಾದೆ.
ಹಾಂ, ಓಕೆ. ಅಲ್ಲಿ ಸಮಾಧಿ ಎಂದರೆ ಶವ ಹೂಳೋದು ಗೀಳೋದು ಇಲ್ಲ, ಅವ್ರನ್ನ ಚಿತೆ ಹಾಕಿ ಸುಡಲಾಗಿತ್ತು.
ಸುಡಲಾಗಿತ್ತು.
ಹಾಗಾಗಿ ಅಲ್ಲೊಂದು ಕಟ್ಟೆ ಕಟ್ಟಿದ್ರು, ಆ ಕಟ್ಟೆಗೇನೆ ಇವರು ಇದನ್ನೆಲ್ಲ ಹಾಕ್ಕೊಂಡಿದ್ರು ಅಲ್ವಾ, ಹಾಕ್ಕೊಂಡಿದ್ರು.
ಹೌದು, ಮಂಟಪದ ರೀತಿ ಮಾಡಿಕೊಂಡಿದ್ರು.
ಎರಡನೇದು, ಅಧಿಕೃತವಾಗಿ ಕುಟುಂಬದ ಪ್ರಕಾರ ಈಗ ಸಮಾಧಿ ಮೈಸೂರಿಗೆ ಹೋಗ್ಬಿಟ್ಟಿದೆ ಅಂತ ಲೆಕ್ಕ.
ಹೌದು.
ಎರಡನೇದು, ಇದು ಖಾಸಗಿ ಜಾಗ. ಇದು ಈ ಸಮಸ್ಯೆ ಅವತ್ತಿಂದ ಇತ್ತು, ಭಾಳ ಜನ ಟ್ರೈ ಮಾಡಿದ್ವಿ, ಆಗಲಿಲ್ಲ ಅದನ್ನು ಸಾಲ್ವ್ ಮಾಡೋಕ್ಕೆ. ಸರ್ಕಾರ ಖರೀದಿ ಮಾಡಬೇಕಾಗಿತ್ತು, ಸರ್ಕಾರಕ್ಕೆ ಆಸಕ್ತಿ ಇರಲಿಲ್ಲ. ಯಾಕಂದರೆ ವಿಷ್ಣುವರ್ಧನ್ ವಿಚಾರದಲ್ಲಿ ಸರ್ಕಾರಕ್ಕೆ ಆಸಕ್ತಿ ಇರಬೇಕಾದಂಥ ಯಾವ ಕಾರಣಗಳು ನನಗೇನು ಕಾಣಲಿಲ್ಲ.
ಸುಮ್ಮನೆ ನನ್ನಿಂದ ಅವ್ರಿಗೆಲ್ಲ ಯಾಕೆ ತೊಂದ್ರೆ?
ಇದ್ದಿದ್ರೆ ಒಂಚೂರು ನೀವು ಯಡಿಯೂರಪ್ಪನವರು ಇವ್ರು ಯಾರು ಇದ್ದಾಗ ಏನಾದ್ರು ಆಗಬೇಕಾಗಿತ್ತು. ಭಾಳ ಜನಕ್ಕೆ ಆಸಕ್ತಿ ಇಲ್ಲ ವಿಷ್ಣುವರ್ಧನ್ ವಿಚಾರದಲ್ಲಿ. ಭಾಳ ಜನರ ವಿಚಾರದಲ್ಲಿ ಭಾಳಷ್ಟು ಆಸಕ್ತಿಗಳು ಭಾಳ ಜನಕ್ಕಿತ್ತು ಸರ್ಕಾರದಲ್ಲಿ, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಇತ್ತು.
ಹ್ಞೂ ಹ್ಞೂ ಹೌದು,
ಅರ್ಥ ಆಯ್ತು ಅನ್ಸುತ್ತೆ.
ಇವ್ರಿಗಿಲ್ಲ, ಏನು ಮಾಡ್ತೀರಿ? ಕೆಲವು ಸರಿ ದೊಡ್ಡ ಹೀರೋಗಳಾಗ್ತಾರೆ, ಜನಮಾನಸವನ್ನು ಗೆಲ್ತಾರೆ, ಬಟ್ ಅವರ ನಿಧಾನ ನಂತರ ಸಿಕ್ಕಬೇಕಾದ ಗೌರವ ಮತ್ತು
ಮನ್ನಣೆ ಮನ್ನಣೆ ಸಿಗಲ್ಲ.
ಮನ್ನಣೆ ಅವ್ರಿಗೆ ಸಿಕ್ಕಲ್ಲ.
ಓಕೆನಾ?
ಹೌದು.
ಯಾಕಂದರೆ ಅವ್ರನ್ನ ಮೆಚ್ಚಿದ್ದ ಅಭಿಮಾನಿಗಳಿಗೇನೂ ಮಾಡೋಕ್ಕಾಗಲ್ಲ, ಶಕ್ತಿ ಇರಲ್ಲ. ಮಾಡಬಹುದಾದವರು ಅದನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಾರೆ. ಅದು ಅವರವರದೇ ಹಲವಾರು ಕಾರಣಗಳಿಂದ ಈ ದೇಶ ಅನುಭವಿಸುವ ದುಷ್ಟ ಕಾರಣಗಳ ಪಟ್ಟಿಯಲ್ಲಿ ಒಂದೆರಡು ಕಾರಣಗಳು ವಿಷ್ಣುಗೂ ಅಂಟಿತ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ರವಿ ಶ್ರೀವತ್ಸ, ನಿಮ್ಮ ಥರದವರೇ ಭಾಳ ಜನ ವಿಷ್ಣುವರ್ಧನಿಂದ ಲಾಭ ಪಡೆದವರು ಇಂಡಸ್ಟ್ರೀಲಿ ಇದ್ದಾರೆ ಅನ್ನೋದು ನನಗೂ ಅರಿವಿದೆ. ಅವರ ಹೆಸರು ಹೇಳಿಕೊಂಡು ಬದುಕಿದ್ದಂಥ ಭಾಳ ಜನ ಇದ್ದಾರೆ, ಯಾರೂ ಕಾಣಲಿಲ್ಲ ಇವತ್ತು ನನಗೆ.
ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗೆ ಹಾರೈಸೋರು ಯಾರು?
ಒಪ್ತೆ ಕಣಯ್ಯ, ಒಪ್ತೆ.
ಯಾರ್ಯಾರಿಗೆ ಅಭಿಮಾನಿಗಳಿಗೆ ನಿಮ್ಗೆ ಅನ್ಸತ್ತೆ ವಿಷ್ಣುವರ್ಧನ್ದು ಇದು ಅಂತ, ಈಗ ಅಲ್ಲಿಂದ ಹೋಗಿದ್ದಿದ್ದಕ್ಕೆ ದೊಡ್ಡ ತಲೆ ಕೆಡಿಸ್ಕೊಳ್ಳೋದಲ್ಲ, ಇರೋ ಜಾಗನ ವರ್ಲ್ಡ್ ಫೇಮಸ್ ಮಾಡಿ.
ಹಾಂ, ಅದರ ಕಡೆ ಚಿತ್ತ ಹರಿಸಿ.
ಹಾಂ, ಇಲ್ಲಿ ಮೈಸೂರಲ್ಲಿ ಇದೆಯಲ್ಲ ಯಾಕೆ ಅದನ್ನು ವರ್ಲ್ಡ್ ಫೇಮಸ್ ಮಾಡಬಾರ್ದು?
ಸ್ಮಾರಕ ಇದೆ,
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.